ಇಲ್ಲ, ಸಣ್ಣ ಪುಟ್ಟ ಘಟನೆಗಳು ಆಗ್ತದೆ. ಇಂಥ ಮಳೆ ಬಂದಂಥ ಸಂದರ್ಭದಲ್ಲಿ ಸಬು ಬೆಳೆ ಸರಿ ಇಲ್ಲ. ನಮ್ಮ ಈಗಲಾದರೂ ಕೂಡ ನಮ್ಮ ಅಧಿಕಾರಿಗಳು ಎಚ್ಚೆತ್ತು ಕನಿಷ್ಠ ಮುಂದಿನ ವರ್ಷಕ್ಕಾದ್ರೂ ಈ ರೀತಿ ಸಮಸ್ಯೆಗಳಾಗದ ರೀತಿ ಮಾಡಲಿ ಅಂತ ನಾನು ಕೂಡ ಹೇಳ್ತೀನಿ.
ಸರ್, ಅವೈಜ್ಞಾನಿಕ ಕಾಮಗಾರಿಗಳೇ ಈ ಪರಿಸ್ಥಿತಿ ಕಾರಣ ಅಂತ ಸರ್.
ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಬೆಂಗಳೂರು ಅಭಿವೃದ್ಧಿ ಸಚಿವರು ಎಚ್ಚೆತ್ಕೊಳ್ಬೇಕು.
ಇಲ್ಲ, ಅವೈಜ್ಞಾನಿಕ ಕಾಮಗಾರಿ ಅನ್ನೋದಕ್ಕಿಂತಲೂ ಈ ಸ್ಟಾರ್ ಮೊದಲು ಬೆಂಗಳೂರಲ್ಲಿ ಕೆರೆಗಳಿತ್ತು. ಕೆರೆಗಳು ಮುಚ್ಚಿದ್ದು, ಯಾರು ಮುಚ್ಚಿದ್ರು ಅಂತ ನಾನು ಅದನ್ನ ಹೇಳೋಕೆ ಹೋಗೋದಿಲ್ಲ. ಕೆರೆಗಳಲ್ಲಿ ನೀರಿದ್ದಿದ್ರೆ, ಇಷ್ಟು ಕೆರೆಗಳಿದ್ದಿದ್ರೆ ಇದೆಲ್ಲ ಕೂಡ ಕಡಿಮೆ ಆಗ್ತಿತ್ತು. ಮತ್ತು ಕೆರೆಗಳೆಲ್ಲ ಮುಚ್ಚಿರೋದ್ರಿಂದ, ಮತ್ತು ರಾಜಕಾಲುವೆಗಳನ್ನು ಒತ್ತುವರಿ ಮಾಡೋದ್ರಿಂದ ಇದೆಲ್ಲ ಕೂಡ ಆಗ್ತಾ ಇದೆ.
ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾ, ಬೆಂಗಳೂರು ಅಭಿವೃದ್ಧಿ ಸಚಿವರು ಎಚ್ಚೆತ್ಕೊಳ್ಬೇಕಾ?
ಅಭಿವೃದ್ಧಿ ಸಚಿವರು ಚಾಟಿ ಕೈಗೆ ತಗೊಂಡು ಕೆಲಸ ಮಾಡಿಸ್ಬೇಕು.
ಮಾಡಿಸ್ಬೇಕು ಸರ್. ಹಂಗಾದ್ರೆ ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿನವರಿಗೆ ಉಸ್ತುವಾರಿ ಕೊಟ್ಟಿದ್ರೆ ಚೆನ್ನಾಗಿ ಆಡಳಿತ ಮಾಡ್ತಾ ಇದ್ರು ಅಂತ.
ಟೀಕೆ ಇದೆ ಸರ್ ಅದು.
ಅವರು ಬೆಂಗಳೂರವರೇ, ಶಿವಕುಮಾರ್ ಅವರು ಬೆಂಗಳೂರಿನವರೇ.
ಬೆಂಗಳೂರವರೇ ಆದ್ರೆ ಬೆಂಗಳೂರವ್ರಿಗೆ ಅನುಭವ ಇರುತ್ತೆ.
ಕೆಲಸ ಮಾಡ್ತಾ ಇಲ್ಲಲ್ಲ
ಬಟ್ ಅವ್ರಿಗೆ
ಬೆಂಗಳೂರು
ಸರ್,
ಬೆಂಗಳೂರಿಗಿಂತ ಬೇರೆ ಕಡೆ ಹೆಚ್ಚುವರಿ ಜವಾಬ್ದಾರಿಗಳು
ರಾಮನಗರಕ್ಕೆ ಹಾಕಿದ್ರೆ ರಾಮನಗರ ಬೆಂಗಳೂರಿಗೆ
ಕಾರ್ಯಭಾರ ಜಾಸ್ತಿ ಆಗಿದೆ
ಬೇರೆ
ಬಂದ್ಬಿಟ್ಟಿದೆ, ಅದೇ ಸಮಸ್ಯೆ
ಸರ್,
ಕೊಟ್ಬಿಟ್ಟಿದ್ರಲ್ಲ ಸರ್.
ಆಗಿರೋದು.
ಸರ್, ಈಗ DK Shivakumar ಅವ್ರಿಗೆ ಹೆಚ್ಚುವರಿ ಜವಾಬ್ದಾರಿಗಳು, ಒಂದ್ ಕಡೆ KPCC ಹುದ್ದೆ, ಮತ್ತೊಂದ್ ಕಡೆ ಜಲಸಂಪನ್ಮೂಲ ಖಾತೆ,
ಕಾರ್ಯಭಾರ ಜಾಸ್ತಿ ಆಗಿದೆ ಅಂತ.
DCM.
DCM.
ಮತ್ ಪಕ್ಷ
ಏನ್ ಸರ್ ಈಗಲಾದ್ರೂ
ಈಗ ನಾನು ಅದರ ಬಗ್ಗೆ ಎಲ್ಲ ಹೇಳಕ್ಕಾಗತ್ತಾ?
ಅಲ್ಲ ಸರ್, ಈಗ ಬೆಂಗಳೂರವರು ರಾಮನಗರಕ್ಕೆ ಉಸ್ತುವಾರಿ ಆಗಿದ್ದಾರೆ, ರಾಮನಗರದವ್ರು ಬೆಂಗಳೂರಿಗೆ ಆಗಿದಾರಲ್ಲ ಅಂತ.
ಅಲ್ಲ, ಒಂದು ಹೈಕಮಾಂಡ್ ಕೂಡ ಗಮನಿಸ್ಬೇಕಲ್ಲ ಸರ್ ಇದನ್ನ. ಹೈಕಮಾಂಡ್ ಸಿಎಂ ಕೂಡ
ಸ್ಥಳೀಯರಿದ್ದಿದ್ರೆ
ಈಗ ಶಿವಕುಮಾರ್ ಸಮರ್ಥರಿದ್ದಾರೆ ಅಲ್ವಾ, ಮಾಡ್ತಾರೆ ಬಿಡಿ.
ಗಮನಿಸ್ಬೇಕಲ್ಲ ಸರ್ ಇದನ್ನ ಅಂತ. ನೀವು ಸಮರ್ಥರಿದ್ರಿ ಅಲ್ವಾ ಸರ್?
ಬಿಬಿಎಂಪಿ ಜನಪ್ರತಿನಿಧಿಗಳು ಇದ್ದಿದ್ರೆ ಈ ತರ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ತಿತ್ತು ಸರ್. ಬಿಬಿಎಂಪಿ ಆಡಳಿತನೇ ಇಲ್ಲ.
ಕಾರ್ಪೊರೇಟರ್ಸು ಅಗತ್ಯವಾಗಿ ಇರಬೇಕು ಅಂತ ಪ್ರತಿಪಾದಿಸೋದ್ರಲ್ಲಿ ನಾನು ಒಬ್ಬ.
ಕಾರ್ಪೊರೇಟರ್ಗಳು
ಯಾಕಂದ್ರೆ ನಾನು ಕೂಡ ಕಾರ್ಪೊರೇಟರ್ ಆಗಿದ್ದೆ ಅಲ್ವಾ. ಪ್ರತಿನಿತ್ಯದ ಸಮಸ್ಯೆಗಳಿರುತ್ತಲ್ಲ, ಅದೆಲ್ಲ ಕೂಡ ಕಾರ್ಪೊರೇಟರ್ಸ್ ಅಟೆಂಡ್ ಮಾಡೋರು. ಈ ನಮ್ಮ ಕಾನ್ಸೆಪ್ಟಲ್ಲಿ ನನಗೆ ಸಮಸ್ಯೆ ಇಲ್ಲ. ನಮ್ಮೆಲ್ಲ ಎಕ್ಸ್ ಕಾರ್ಪೊರೇಟರ್ಸ್ ಅವರೇ ಜವಾಬ್ದಾರಿ ತಗೊಂಡು ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಇವತ್ತು ಕೂಡ ಮಳೆ ಬಂದಾಗ ನಮ್ಮೆಲ್ಲ ಎಕ್ಸ್ ಕಾರ್ಪೊರೇಟರ್ಸು ರಸ್ತೆಯಲ್ಲೇ ಇದ್ದು ಎಲ್ಲ ಮಾಡ್ತಾ ಇದ್ದಾರೆ.
ಸರಿ,
ಕಾರ್ಪೊರೇಟರ್ಸು ಬೇಗ ಚುನಾವಣೆ ಆಗಬೇಕು, ಕಾರ್ಪೊರೇಟರ್ಸು ಬರಬೇಕು ಅಂತ ಬಲವಾಗಿ ಒತ್ತಾಯ ಮಾಡ್ತೀನಿ.
ಬೆಂಗಳೂರಲ್ಲಿ ಯಾರು ಇಲ್ಲಲ್ಲ ಸರ್, ನೀವು ಬಿಟ್ರೆ MLAಗಳು ಕೂಡ ಯಾರು ಸ್ಪಾಟ್ಗೆ ಹೋಗಿದ್ ನೋಡ್ಲಿಲ್ಲ, ಜನರ ಕಷ್ಟ ಸ್ಪಂದಿಸಿದ್ ನೋಡ್ಲಿಲ್ಲ.
ಬೇಗ ಚುನಾವಣೆ ಮಾಡಿ ಸರ್. ಮಿನಿಸ್ಟ್ರುಗಳು ಯಾರು?
DCM ಅವರಿಲ್ಲ, ಕೃಷ್ಣ ಬೈರೇಗೌಡ್ರಿಲ್ಲ, ಜಮೀರ್ ಅಹಮದ್ ಇಲ್ಲ, ಹ್ಯಾರಿಸ್ ಅವ್ರು ಕಾಣ್ತಾ ಇಲ್ಲ, ರಿಜ್ವಾನ್ ಅರ್ಷದ್ ಇಲ್ಲ.
ಜಮೀರ್ ಅಹಮದ್ ಇಲ್ಲ, ಗುಂಡೂರಾವ್ ಅವರಿಲ್ಲ.
ಸಮಸ್ಯೆಗಳಿಗಿಂತ ಸಾಧಾರಣ ಸಮಾವೇಶನೇ ಹೆಚ್ಚಾಯ್ತು
ಅಟ್ಲೀಸ್ಟ್ ರೆಸ್ಪಾನ್ಸ್ ಕ್ವಿಕ್ ಆಗಿ ಮಾಡ್ಬೇಕಲ್ಲ ಅಂತ.
ಸಾಧನಾ ಸಮಾವೇಶಕ್ಕೆ ಅಲ್ಲಿ ಇರ್ತಾರೆ ಅನ್ಸುತ್ತೆ, ಬರ್ತಾರೆ ಬಿಡಿ ಇವತ್ತು.
ಸಮಸ್ಯೆಕ್ಕಿಂತ ಸಮಾವೇಶ ಸಾಧನೆ.
ಅಲ್ಲ ಸರ್. ಎಲ್ಲ ಈಗ ಸಮಾವೇಶದಲ್ಲಿ ಠಿಕಾಣಿ ಹಾಕಿದಾರಲ್ಲ ಸರ್, ಎಲ್ಲ ಮೈನು ನಿಮ್ ಘಟಾನುಘಟಿ ಲೀಡರ್ಗಳೆಲ್ಲ ಅಲ್ಲಿ ಠಿಕಾಣಿ ಹಾಕಿದ್ದಾರೆ.
ಸಮಸ್ಯೆಗಿಂತ ಸಾಧನೆ ಜಾಸ್ತಿ.
ಬೆಂಗಳೂರು MLAಗಳು, ಮಿನಿಸ್ಟರ್ಗಳೆಲ್ಲ.
ಇದು ಅನಿರೀಕ್ಷಿತವಾಗಿ ಬಂತಲ್ಲ, ಅದರಿಂದ ಅಷ್ಟೇ. ಆಮೇಲೆ ಅವ್ರವ್ರ ಕ್ಷೇತ್ರದ ಬಗ್ಗೆ ಸಹಜವಾಗಿ ಎಲ್ರಿಗೂ, ನಾವೇ ಕಾಂಗ್ರೆಸ್ಸೇ ಅಂತಲ್ಲ, BJPಯವರು JDS ಕಾಳಜಿ ಇದ್ದೇ ಇರುತ್ತೆ.
ಅಲ್ಲ ಸರ್, ಈಗ ಬೆಂಗಳೂರು ಮುಳುಗ್ತಾ ಇದೆ, ಇಂಥ ಸಮಯದಲ್ಲಿ ಸಂಭ್ರಮಾಚರಣೆ ಬೇಕಾ ಅಂತ ಬಿಜೆಪಿ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಮ ಸಂಭ್ರಮದ ಬೆಂಗಳೂರು ಮುಳುಗಡೆ ಆಗ್ತಾ ಇದೆ, ನೀವು ಸಂಭ್ರಮಾಚರಣೆ ಮಾಡ್ತಿದ್ದೀರಾ.
ಈಗ ನೀವು ಮಾಧ್ಯಮದವ್ರು ಕೇಳಿ ಬೇಕಾದ್ರೆ ನಾನು ನಿಮಗೆ ಸಮಜಾಯಿಷಿ ಕೊಡ್ತೀನಿ. ಆದರೆ BJP ಅವ್ರಿಗೆ ಕೇಳೋದ್ರಲ್ಲಿ ಅರ್ಥನೇ ಇರೋದಿಲ್ಲ. BJP ಅವ್ರು ಕೇಳಿದ್ರೆ ಅರ್ಥನೇ ಇರಲಿಲ್ಲ. ಮೊನ್ನೆ ಪೆಹಲ್ಗಾಮು ಘಟನೆ ಆಯ್ತಪ್ಪ. ಪೆಹಲ್ಗಾಮ್ ಘಟನೆ ಆದಾಗ ಯಾರಾದ್ರೂ ಹೋಗಿದ್ರ? ದೇಶದ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು.